ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಮ್ಮ ದಿನನಿತ್ಯದ ಬದುಕಿನಲ್ಲಿ ಒಂದಲ್ಲ ಒಂದು ವಿಷಯಕ್ಕ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ, ಅಥವಾ ಯಾರೋ ಏನೋ ಅಂದ್ರು ಅಂತ ಬೇಜಾರು ಮಾಡ್ಕೋತೀವಿ, ನಮ್ಮನ್ನ ಯಾರೋ ಹೊಗಳಿಲ್ಲ ಅಂತ ಮನ್ಸಿಗೆ ನೋವು ಮಾಡ್ಕೋತೀವಿ, ಭಾಳ ಹೊಗಳಿದ್ರು ಅಂದ ತಕ್ಷಣ ಖುಷಿ ಪಡ್ತೀವಿ. ಹಿಂಗ ದಿನವಿಡೀ ಏರುಪೇರಿನ ಜೊತೆಗೆ ನಮ್ಮ ಜೀವನ ಸಾಗ್ತಾ ಇರ್ತೈತಿ. ಈ ಏರುಪೇರಿನೊಂದಿಗೆ ನಾವು ಯಾವ ರೀತಿಯಾಗಿ ಜೀವನವನ್ನ ಸಮಾನ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಎಲ್ಲರಲ್ಲಿಯೂ ಪ್ರಶ್ನೆ. ಈ ಪ್ರಶ್ನೆಗೆ ನಮ್ಗೆ ಉತ್ತರ ಸಿಗುದೆಲ್ರಿ ಅಂತಂದ್ರ ಹನ್ನೆರಡನೇ ಶತಮಾನಕ್ಕೆ ಹೋಗ್ಬೇಕಾಗ್ತತಿ. ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತಾಯಿಯ ಒಂದು ವಚನ ತಗೋಬೇಕು. ಅವಾಗ ನಮ್ಮ ಈ ರೀತಿಯಾದ ಪ್ರಶ್ನೆಗಳಿಗೆ ಉತ್ತರ ಸಿಗುವುದುಂಟು. ಯಾವ್ದ್ರಿ ಆ ವಚನ ಅಂತಂದ್ರ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದಡೆಂತಯ್ಯ, ಸಂತೆಯ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಎಷ್ಟು ಅದ್ಭುತವಾದ ವಚನ ಅನಿಸ್ತತಿ. ಕೇಳಿದ್ರ ಕೇಳಿದ ತಕ್ಷಣ ಅದ್ರ ಅರ್ಥ ಆಗುತ್ತೋ ಆಗ್ಲಿಲ್ಲ ಅಂದ್ರೂ ಕೂಡ ಒಂದೆರಡು ನಿಮಿಷ ಮನಸ್ಸಿಗೆ ನೆಮ್ಮದಿಯನ್ನ ತಂದು ಕೊಡ್ತಕ್ಕಂತ ಒಂದು ವಚನ. ಆ ತಾಯಿ ಹೇಳ್ತಾಳ, ಬೆಟ್ಟದ ಮೇಲ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ. ಆಕೆ ಉಪಮೆಗಳನ್ನ ಕೊಡ್ತಾ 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 ನಮ್ಮ ಜೀವನಕ್ಕ ನಮ್ಮನ್ನ ತಂದು ಹಸ್ತಾಳ ತಾಯಿ. ಯಾವ ರೀತಿ ನಾವು ಜೀವನದಲ್ಲಿ ಸರಿಯಾಗಿರ್ಬೇಕು, ಸಮಾಗಮದಿಂದ ಹೋಗ್ಬೇಕು ಅಂತ ಹೇಳಿ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ನಾವು ಮನೆಯಲ್ಲಿ ಮಾಡ್ಕೊಂಡಿವ್ರಿ ಅಂತಂದ್ರೆ ಬೆಟ್ಟದ ಮೇಲೆ ಮಾಡ್ಕೊಂಡಿವಿ, ಗುಡ್ಡದ ಮೇಲೆ ಮಾಡ್ಕೊಂಡಿವಿ. ಫಸ್ಟ್ ಆಫ್ ಆಲ್ ನಾವ್ ಇದನ್ನ ಥಿಂಕ್ ಮಾಡ್ಬೇಕಲ್ಲ, ನಾವು ಯಾವ ಜಾಗದಾಗ ಮನಿ ಕಟ್ಟಿರ್ತೀವಿ ಆ ಜಾಗ ನಾವೇ ಚೂಸ್ ಮಾಡಿದಾಗಿರ್ತೈತಿ. ಯಾರೋ ಬಂದು ಇಲ್ಲಿ ಮನಿ ಕಟ್ಟಂದ ತಕ್ಷಣ ನಾವ್ ಅಲ್ಲಿ ಹೋಗಿ ಮನಿ ಕಟ್ಟಂಗಿಲ್ಲ. ಮನಿ ಕಟ್ಟೋಕಿನ ಮುಂಚೆ ಹೋಗಿ ಅದನ್ನೆಲ್ಲ ಜಾಗವನ್ನ ವೀಕ್ಷಣೆ ಮಾಡಿ ಸುತ್ತಮುತ್ತಲು ಇರ್ತಕ್ಕಂತಹ ಒಂದು ಪರಿಸರವನ್ನ ಗಮನಿಸಿ ನಾವ್ ಏನ್ ಮಾಡ್ತೀವ್ರಿ ಅಂತಂದ್ರ ಮನಿಯನ್ನ ಕಟ್ತೀವಿ. ಸೊ ನಾವ್ ಇಷ್ಟಪಟ್ಟ ಜಾಗದಲ್ಲಿ ನಾವ್ ಇಷ್ಟಪಟ್ಟ ರೀತಿ ಒಳಗ್ ಕಟ್ಟಿರ್ತಕ್ಕಂಥ ಮನಿ ಅಲ್ಲಿ ನಾವು ಜೀವನ ಮಾಡ್ಬೇಕಾಗಿದ್ದು ನಮ್ಮ ಆದ್ಯ ಕರ್ತವ್ಯ. ಆದ್ರ ಕಟ್ಟುದು ಕಟ್ಟಿಬಿಟ್ಟಿವಿ, ಬೆಟ್ಟನೇ ಚೂಸ್ ಮಾಡ್ಕೊಂಡಿವಿ. ಮೃಗಗಳಿಗೆ ಅಂಜಿದಡೆ ಅಂತಯ್ಯ, ಬೆಟ್ಟ ಅಂದ ತಕ್ಷಣ ಕಾಡು, ಅಲ್ಲಿ ಯಾಕಂದ್ರೆ ಊರಿರಂಗಿಲ್ಲ, ಸ್ವಚ್ಛವಾಗಿ ಹೇಳ್ತಾಳ ಬೆಟ್ಟದ ಮೇಲೆ ಅಂತ ಹೇಳಿ. ಊರಿರಂಗಿಲ್ಲ, ಜನನಿಬಿಡ ಪ್ರದೇಶ ಇರಂಗಿಲ್ಲ, ಜನ ಓಡಾಡಂಗಿಲ್ಲ ಅಂದಮೇಲೆ ಸಹಜವಾಗಿ ಮೃಗಗಳು ಖಗಗಳು ಬರುವುದುಂಟು. ಅದು ಒಂದು ಸಾಕುವಂತ ಪ್ರಾಣಿ ಇರಬಹುದು ಅಥವಾ ಕಾಡು ಪ್ರಾಣಿಗಳಿರ್ಬೋದು, ಸಾಮಾನ್ಯವಾದಂತ ಪ್ರಾಣಿ ಇರ್ಬೋದು, ಯಾವುದೇ ರೀತಿಯಾದ ಪ್ರಾಣಿ ಇರ್ಬೋದು, ಪ್ರಾಣಿಗಳು ಬರುವುದುಂಟು. ನಾವು ಬೆಟ್ಟದ ಮೇಲೆ ಮನಿ ಕಟ್ಟಿವಿ ಅಂದ್ಮೇಲೆ ನಮ್ಮ ಮೊದ್ಲ ಮೆಂಟಲಿ ಏನ್ ಫಿಕ್ಸ್ ಆಗ್ಬೇಕ್ರಿ ಅಂತಂದ್ರ, ನಾವು ಬೆಟ್ಟದ ಮೇಲೆ ಮನಿ ಕಟ್ಟಿವಿ, ಇಲ್ಲಿ ಏನ್ ಬರ್ತಾವ ಪ್ರಾಣಿಗಳು ಸರ್ವೇ ಸಾಮಾನ್ಯವಾಗಿ ಬಂದೇ ಬರ್ತಾವು.
ಸೊ ಹಂಗ ಪ್ರಾಣಿಗಳು ಬಂದಾಗೂ ಸಹ ನಾವೇನ್ ಮಾಡ್ಬೇಕು, ಹೆದರದೆ ಇಲ್ಲಿ ಜೀವನವನ್ನ ಮಾಡ್ಬೇಕಾಗ್ತತಿ ಅನ್ನೋದನ್ನ ನಾವು ಮಾನಸಿಕವಾಗಿ ಮೊದಲೇ ನಿರ್ಧಾರವನ್ನ ತಗೋಬೇಕಾಗ್ತತಿ. ಅಂದಾಗ ಅಲ್ಲಿ ಬೆಟ್ಟಕ್ಕೆ ಕಟ್ಟಿದಂತ ಮನಿಗೂ ನಾವಲ್ಲಿ ವಾಸವಾಗಿರುವಂತ ಒಂದು ಸನ್ ಸನ್ನಿವೇಶಕ್ಕೂ ಏನಾಗ್ತತ್ರಿ, ಸರಿ ಹೋಗ್ತತಿ. ನಾವ್ ಮನಿ ಕಟ್ಟೀವಿ, ಅಲ್ಲಿ ಇರ್ಬೇಕಂತ ಇಷ್ಟಪಟ್ಟಿವಿ, ಆಸೆ ಪಟ್ಟಿವಿ, ನಮಗ ಪ್ರಾಣಿಗಳು ಬರಬಾರ್ದು, ಪಕ್ಷಿಗಳು ಬರಬಾರ್ದು, ಯಾವುದೇ ರೀತಿ ಕ್ರಿಮಿಕೀಟಗಳು ಬರಬಾರ್ದು, ಬರೇ ಒಳ್ಳೇದೇ ಬರಬೇಕು ಅಂತಂದ್ರ ಬರೇ ಮನುಷ್ಯರೇ ಬರಬೇಕು, ಬರೇ ಸುಗಂಧದ ಸೂಸ್ಬೇಕು ಅಲ್ಲಿ ಅಂತಂದ್ರ ಅದು ಸಾಧ್ಯ ಆಗಂಗಿಲ್ಲ. ಯಾಕಂದ್ರೆ ನಾವೆಲ್ಲಿ ಮನಿ ಕಟ್ಟಿವಿ, ನಮ್ದು ಬೇಸ್ ಏನೈತಿ ಅನ್ನೋದನ್ನ ನಾವು ಮೊದ್ಲು ಅಬ್ಸರ್ವ್ ಮಾಡ್ಬೇಕಾಗ್ತತಿ. ನೆಕ್ಸ್ಟ್ ಸ್ಟೆಪ್ ಬಂದು ಹೇಳ್ತಾಳ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗಂಜಿದಡೆಂತಯ್ಯ. ಮಾಡಿರದ ಮನಿ ಎಲ್ರಿ? ಸಮುದ್ರದ ದಡದಲ್ಲಿ, ಹೌದಾ? ಆಮೇಲೆ ಆ ಸಮುದ್ರದ ದಡದಲ್ಲಿ ಮನೆ ಕಟ್ಟೋಕಿನ ಮುಂಚೆ ನಮಗ್ ಗೊತ್ತಿತ್ತಲ್ಲ, ಇಲ್ಲಿ ನೆರೆ ಬರ್ತಾವು, ತೊರೆ ಬರ್ತಾವ ಅಂತ ಹೇಳಿ, ಇಲ್ಲಿ ಅಲೆಗಳೆಲ್ಲ ಜೋರಾಗಿ ಬರ್ತಾವಂತ ನಮಗ್ ಗೊತ್ತಿತ್ತು, ಬಂದ್ರು ಸುನಾಮಿ ಆಗ್ಬಹುದು ಅಂತ ಗೊತ್ತಿತ್ತು, ಸಮುದ್ರದೊಳಗ ಚಂಡಮಾರುತ ಆಯ್ತು ಅಂತಂದ್ರ ಕಂಟಿನ್ಯೂಸ್ ಆಗಿ ಅಲೆಗಳು ಬರ್ತಾವಂತ ಗೊತ್ತಿತ್ತು, ಮಳೆ ಏನಾದ್ರೂ ಸಿಕ್ಕಾಪಟ್ಟೆ ಆಯ್ತು ಅಂತಂದ್ರ ಜಾಸ್ತಿ ನೀರ್ ನಮ್ಮ ಮನೆ ಹಂತಕ್ ಬರ್ತಾವಂತ ನಮಗೆಲ್ಲ ಗೊತ್ತಿತ್ತು. ಈ ಎಲ್ಲಾ ಜ್ಞಾನವನ್ನ ಇಟ್ಕೊಂಡೆ ಅಲ್ಲ ನಾವು ಸಮುದ್ರದ ದಡೆಯಲ್ಲಿ ಮನೆ ಮಾಡಿದ್ದು. ಮಾಡು ಮಠ ಮಾಡಿ ಮನೆ ಕಟ್ಟು ಮಠ ಕಟ್ಟಿ ಅಲ್ಲಿರೋ ವಾಸ ಮಾಡಕ್ ಶುರು ಮಾಡಿದ್ಮೇಲೆ ಅಯ್ಯೋ ಅಲೆ ಬರ್ತಾವು, ತೊರೆ ಬರ್ತಾವು, ನೆರೆ ಬರ್ತತಿ, ನಮಗ್ ಪರಿಹಾರ ಸಿಗಂಗಿಲ್ಲ, ಹಾವಳಿ ಆಗ್ತತಿ ಅಂತೇಳಿ ನಾವೇನಾದ್ರೂ ಆ ನೆರೆ ತೊರೆಗಳಿಗೆ ಹೆದರಿದ್ರ ಅದಕ್ ಅರ್ಥ ಇರಂಗಿಲ್ಲ. ಯಾಕಂತಂದ್ರ ಯಾಕೆ ಅರ್ಥ ಇರಂಗಿಲ್ರಿ ಅಂದ್ರೆ, ಯಾರೋ ಒಂದು ಒತ್ತಾಯಕ್ಕೆ ನೀವು ಅಲ್ಲಿ ಜೀವನ ಮಾಡ್ತಿರಂಗಿಲ್ಲಲ್ಲ. ನೀವ್ ಇಷ್ಟಪಟ್ಟಿರ್ತಕ್ಕಂಥ ಜಾಗ, ನೀವ್ ಇಷ್ಟಪಟ್ಟಿರ್ತಕ್ಕಂಥ ಮನೆ, ನೀವು ಇಷ್ಟಪಟ್ಟಿರ್ತಕ್ಕಂಥ ವಾತಾವರಣ ಹೀಗಿರ್ಬೇಕಾದ್ರ ಅಲ್ಲಿ ಮನೆ ಕಟ್ಟಿವಿ ಅಂದ್ಮೇಲೆ ಜೀವನ ಮಾಡ್ಲಿಕ್ಕೆ ಬೇಕಾಗ್ತತಿ. ನಾವ್ ಅಲ್ಲಿಂದ ಹೆದರಿ ಬಂದ್ರ ಯಾರು ನಮ್ಮನ್ನ ಒಪ್ಕೊಳಂಗಿಲ್ಲ, ಓ ಒಳ್ಳೆ ಕೆಲಸ ಮಾಡಿರಿ ಅಂತ ನಮ್ಮ ಮಾನ ಸನ್ಮಾನಗಳೆಲ್ಲ ಮಾಡಂಗಿಲ್ಲ. ಮುಂದೆ ಬಂದು ಹೇಳ್ತಾರ, ಸಂತೆಯ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಅಂತಯ್ಯ. ಸಂತೆ ಅಂದ ತಕ್ಷಣ ನಮ್ ಕಣ್ ಮುಂದ್ ಬರುದೇನು ನೂರಾರು ಜನ ಓಡಾಡುದು, ನೂರ ಸಾವಿರಾರು ಮಾತುಗಳು, ಹಲವಾರು ಸನ್ನಿವೇಶಗಳು, ಮಾತು ಹೋಗ್ತಿರ್ತಾವ, ಮಾತ್ ಬರ್ತಿರ್ತಾವ, ಯಾವ್ದೋ ಮಗು ಅಳ್ತಿರ್ತತಿ, ಯಾರೋ ದೊಡ್ಡವ್ರು ಚೀರ್ತಿರ್ತಾರ, ಜಗಳ ಮಾಡ್ತಿರ್ತಾರ, ಕಷ್ಟ ಸುಖ ಹಂಚ್ಕೋತಿರ್ತಾರ, ವ್ಯಾಪಾರ ಮಾಡೋರು ವ್ಯಾಪಾರ ಮಾಡ್ತಿರ್ತಾರ, ವ್ಯಾಪಾರ ಮಾಡ್ಕೊಳ್ಳೋರು ಏನ್ ಮಾಡ್ತಿರ್ತಾರ, ಸಾಮಾನ್ ತಗೊಳ್ಳೋಕೆ ಬಾರ್ಗೇನಿಂಗ್ ಮಾಡ್ತಿರ್ತಾರ. ಈ ರೀತಿಯಾದ ಸಾವಿರಾರು ಸನ್ನಿವೇಶಗಳು ಕಣ್ಮುಂದ್ ಬಂದು ಹೋಗ್ಬಿಡ್ತಾವ ನಮಗ್ ಸಂತೆ ಅಂದ ತಕ್ಷಣ. ಸೊ ನಾವೇನ್ ಮಾಡೀವ್ರಿ, ಅಲ್ಲಿ ಮನಿ ಕಟ್ಕೊಂಡ್ಬಿಟ್ಟಿವಿ. ಮೊದ್ಲೇ ಹೇಳಿದಂಗ ಆ ಸಂತೆ ಒಳಗ್ ಮನಿ ಕಟ್ಕೊಳಕ್ ಜಾಗ ಚೂಸ್ ಮಾಡ್ಕೊಂಡಿದ್ಯಾರೋ ನಾವು. ಯಾಕಂತಂದ್ರ ಒಂದ್ ಹಾಸ್ಪಿಟ್ಲ್ ಒಳಗ್ ಅದೀವಿ ಅಂತಂದ್ರ ಅನಿವಾರ್ಯಕ್ಕೆ ಅದೀವಿ ಅನ್ಬೋದು, ಒಂದ್ ಯಾವ್ದೋ ಪ್ರವಾಸಿ ಮಂದಿರದಾಗ ಅದೀವಿ ಅಂದ್ರ ಅನಿವಾರ್ಯಕ್ಕೆ ಅದೀವಿ ಅನ್ಬಹುದು. ಆದ್ರ ನಾವಿರೋದು ಎಲ್ರಿ ಅಂದ್ರ ಮನಿ. ಆ ತಾಯಿ ಹೇಳ್ತಾಳ, ಕ್ಲಿಯರ್ ಆಗಿ ಹೇಳ್ತಾಳ, ಸಂತೆಯ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಅಂತಯ್ಯ. ಸಂತೆ ಒಳಗ ನೀವು ಬೇಕು ಅಂತ ಮನಿ ಕಟ್ಕೊಂಡಿರಿ, ನೀವ್ ಇರ್ಲೇಬೇಕು ಅನ್ನುವಂತ ಉದ್ದೇಶಕ್ಕೆ ನೀವೇನ್ ಮಾಡಿರಿ, ಮನಿ ಕಟ್ಕೊಂಡ್ಬಿಟ್ಟಿರಿ. ಅದಕ್ಕಲ್ಲಿ ಶಬ್ದ ಅನ್ನೋದು ಸರ್ವೇ ಸಾಮಾನ್ಯ. ಯಾವ್ದಾದ್ರ ಸೈಲೆನ್ಸ್ ಸಂತೆ ಇದುವರೆಗೂ ಸಿಗ್ಲಿಕ್ಕೆ ಸಾಧ್ಯ ಜಗತ್ತೊಳಗ ಎಲ್ಲೂ ಸಿಗಂಗಿಲ್ಲ.
ಸನ್ ಮನಿ ಒಳಗ್ ನಾಲ್ಕು ಜನ ಇದ್ರ ನಮಗ್ ಮನ್ಯಾಗ ಏನಂತಿರ್ತೀವಿ, ಬಾಯ್ ಮಾಡಕತ್ರ ಇನ್ನೇನ್ ಸಂತಿ ಮಾಡಿರ್ನ ಅಂತ ಕೇಳ್ತೀವಿ ನಾವು. ಮಕ್ಳು ಶಾಲೆ ಒಳಗ್ ಬಾಯ್ ಮಾಡಕತ್ರ ಇದು ಸಂತೆ ಅಲ್ಲಪ್ಪ, ಮಾರ್ಕೆಟ್ ಅಲ್ಲಪ್ಪ, ಕ್ಲಾಸ್ ರೂಮ್ ಐತಿ, ಚೆನ್ನಾಗಿ ಆರಾಮ್ಸೆ ಕುಂದ್ರಿ, ಬಾಯ್ ಮಾಡ್ಬೇಡ್ರಿ ಅಂತ ಹೇಳ್ತೀವಿ. ಅಂದ್ರ ಸಂತೆಗೆ ನಾವ್ ಅವಾಗ ಅವಾಗ ನಮ್ಮ ಜೀವನವನ್ನ ಕಂಪೇರ್ ಮಾಡ್ಕೋತಿರ್ತೀವಿ. ಸಂತೆ ಅಂದ್ರೆ ಅಲ್ಲಿ ಬಾಯ್ ಇರ್ತತಿ, ಗದ್ಲಿರ್ತತಿ, ಗಲಾಟೆ ಇರ್ತತಿ. ಸೊ ನಾವೇನ್ ಮಾಡ್ಬಿಟ್ಟಿವ್ರಿ, ನಾವು ಇಷ್ಟಪಟ್ಟು ಓ ಇಲ್ಲಿ ನಾವು ಇರಬಹುದು, ನಾವ್ ಇರ್ಲೇಬೇಕು ಅಂತ ಮನಿ ಕಟ್ಕೊಂಡ್ಬಿಟ್ಟಿವಿ. ಮನಿ ಕಟ್ಟಿ ಆದ್ಮೇಲ ಅಲ್ಲಿರಾಕ್ ಶುರು ಆದ್ಮೇಲ ಸಂತೆಯ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿ ಎಷ್ಟ್ ಗಲಾಟೆ ಐತಿ, ಎಷ್ಟ್ ಗದ್ಲೈತಿ, ನನಗ್ ಶಾಂತತೆ ಬೇಕು ಅಂದ್ರೆ ಸಿಗ್ಲಿಕ್ ಸಾಧ್ಯನಾ? ಸೊ ಅದೇ ರೀತಿಯಾಗಿ ಹೇಳ್ತಾಳ ತಾಯಿ. ಮೂರೂ ಉದಾಹರಣೆಗಳನ್ನು ಕೊಡ್ತಾ ಮುಂದ ಬರ್ತಾಳು, ಜೀವನಕ್ಕೆ ಬರ್ತಾಳು. ಈ ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ, ಈ ಲೋಕದ ನಾವೇನ್ ಮಾಡ್ಬಿಟ್ಟಿವ್ರಿ, ಹುಟ್ಟಿ ಬಿಟ್ಟಿವಿ ಆಲ್ರೆಡಿ. ನಮ್ಮ ಕರ್ಮದ ಫಲವಾಗಿ ನಾವು ಜನನವನ್ನ ತಗೊಂಡ್ಬಿಟ್ಟಿವಿ, ಜನ್ಮವನ್ನ ತಾಳಿ ಬಿಟ್ಟಿವಿ, ಹುಟ್ಟಿ ಬಿಟ್ಟಿದೀವಿ ಆಲ್ರೆಡಿ. ಈ ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ, ಸ್ತುತಿ ಬರ್ತತಿ, ನಿಂದೆನೂ ಬರ್ತತಿ. ನಾವು ಮಾಡಿರ್ತಕ್ಕಂಥ ಒಂದೇ ಕೆಲ್ಸಕ್ಕ ನಮಗ್ ಹೊಗಳಿಕೆನೂ ಬರೋದುಂಟು, ತೆಗಳಿಕೆನೂ ಬರೋದುಂಟು. ಕೆಲ್ಸದ ಮೇಲೆ ಯಾವ್ದಾದ್ರು ಡಿಪೆಂಡ್ ಆಗಂಗಿಲ್ಲ. ನಾವ್ ಮಾಡಿರ್ತಕ್ಕಂಥ ಒಂದೇ ಕೆಲ್ಸ ಅದು ಏನಾಗ್ತತಿ, ನಮ್ಮನ್ನ ಇಷ್ಟ ಪಡೋರ್ಗೆ, ನಾವು ಕೆಲ್ಸವನ್ನ ಇಷ್ಟ ಪಡೋರ್ಗೆ ನಾವ್ ಮಾಡಿದ್ ಚಲೋ ಅನ್ಸ್ತತಿ, ನಮ್ಮನ್ನ ಇಷ್ಟ ಪಡದೆ ಇರೋರ್ಗೆ ಅದೇನ್ ಕೆಟ್ಟ ಮಾಡಕತ್ತಾರ ಅನ್ಸ್ತತಿ. ಯಾವ ಮನುಷ್ಯನೂ ಪರ್ಫೆಕ್ಟ್ ಇಲ್ಲ ಹಂಗಂತೇಳಿ ಮಾತಾಡೋರೆಲ್ಲ ಪರ್ಫೆಕ್ಟ್ ಇರಂಗಿಲ್ಲ. ಹಂಗಂತೇಳಿ ಮಾತಾಡೋರ್ ಮ್ಯಾಲ ನಾವು ಡಿಪೆಂಡ್ ಆಗಿ ಜೀವನ ನಡೆಸ್ಲಿಕ್ಕೆ ಆಗುದಿಲ್ಲ. ನಾವ್ ಒಳ್ಳೇದ್ ಮಾಡಿರ ಒಳ್ಳೇದ್ ಮಾಡಿಲ್ಲ ಅನ್ಬಹುದು, ಕೆಟ್ಟದ್ ಮಾಡಿರ ಹಾ ಒಳ್ಳೇದ್ ಮಾಡಿರಿ ಅಂತಾನು ಹೇಳ್ಬೋದು. ನಮ್ಮನ್ ದಾರಿ ತಪ್ಸೋರು ಇರ್ಬೋದು, ಸರಿಯಾದ ದಾರಿ ತಗೊಂಬರೋರು ಇರ್ಬೋದು. ಸಾವಿರಾರು ಜನ, ಸಾವಿರಾರು ಮನಸ್ಥಿತಿಗಳನ್ನ ಹೊಂದಿರತಕ್ಕಂತ ಜನ ನಮ್ಮ ಸುತ್ತಮುತ್ತಲ ಏನ್ ಮಾಡ್ತಿರ್ತಾರೆ, ಜೀವನ ಮಾಡ್ತಿರ್ತಾರೆ, ನಮ್ಮ ಒಟ್ಟಿಗೆ ಇರ್ತಾರ. ನಾವ್ ಅವರೆಲ್ಲರನ್ನು ಮೆಚ್ಚಿಸ್ಲಿಕ್ಕೆ ಆಗಂಗಿಲ್ಲ. ನಾವು ಮೊದಲಿನ ತಲೆ ಇಟ್ಕೋಬೇಕು, ನಾವು ಮಾಡುವಂತಹ ಜೀವನ ಭಕ್ತಿ, ನ್ಯಾಯ, ನಿಷ್ಠೆ, ಶ್ರದ್ಧೆ, ಒಂದು ನಿಯತ್ತಿನಿಂದ ಇದ್ರ ಸಾಕು, ಆ ಭಗವಂತ ಮೆಚ್ತಾನ. ಅದಕ್ ತಾಯಿ ಹೇಳ್ತಾಳ, ಜ ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ. ಸ್ತುತಿ ಬಂದಾಗಂತೂ ಯಾರು ಕೋಪ ತಾಳಂಗಿಲ್ಲ, ನಿಂದೆ ಬಂದಾಗ ಆಲ್ಮೋಸ್ಟ್ ಎಲ್ಲರೂ ಕೋಪ ತಾಳುದುಂಟು. ಅದಕ್ಕೆ ಹೇಳ್ತಾರ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ನಾವು ಯಾವ ಮಾತಾಡ್ತಾರ ಅನ್ನೋದಕ್ಕೆಲ್ಲದಕ್ಕೂ ನಾವು ಸಿಟ್ಟು ಮಾಡ್ಕೊಂತ ಹೋದ್ವಿ ಅಂತಂದ್ರ ಅದು ನಮಗೆ ವೈರಿ ಆಗ್ತದ. ಯಾಕಂದ್ರ ನಾ ಈ ಹಿಂದಿನ ವಿಡಿಯೋ ಒಳಗೆ ಹೇಳ್ಬಿಟ್ಟಿನಿ, ಸಿಟ್ಟು ಯಾವ ರೀತಿ ನಮಗೆ ವೈರಿ ಆಗುದುಂಟು ಅಂತೇಳಿ. ಅದಕ್ಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ತಾಯಿ ಹೇಳ್ತಾಳ, ಸ್ತುತಿ ಬರ್ಲಿ ನಿಂದೆ ಬರ್ಲಿ, ಸ್ತುತಿ ಬಂದಾಗ ಹಿಗ್ಗದೆ, ನಿಂದೆ ಬಂದಾಗ ಕುಗ್ಗದೆ ನಾವು ಹೋಗುವಂತಹ ದಾರಿ ಸರಿಸಮಾನವಾಗಿ ಇಟ್ಕೋಬೇಕು ಅಂತಂದ್ರ ನಾವೇನಾಗಿರ್ಬೇಕು ಅಂತಂದ್ರ ಸಮಾಧಾನಿಯಾಗಿರ್ಬೇಕು ಅಂತ ಹೇಳ್ತಾಳ. ಸೊ ಜೀವನ್ ಜಗತ್ತಿನಲ್ಲಿ ಬದುಕುವಂತಹ ಒಂದು ದಾರಿಯನ್ನ, ಗೈಡೆನ್ಸ್ ಅನ್ನ, ಮಾರ್ಗದರ್ಶನವನ್ನ ಎಷ್ಟು ಅದ್ಭುತವಾಗಿ ಒಂದೇ ಒಂದು ವಚನದಲ್ಲಿ ಆ ಮಹಾತಾಯಿ ವಿವರಿಸ್ತಾ ಹೋಗ್ತಾಳಲ್ಲ. ಅದಕ್ಕೆ ನಾ ಹೇಳುದು, ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡ್ಬೇಕು, ವಚನಗಳನ್ನ ಓದ್ಬೇಕು, ಶರಣರನ್ನ ನಾವು ಓದ್ಕೋಬೇಕು. ಅಂದಾಗ ನಮ್ಮ ಜೀವನಕ್ಕ ಒಂದು ಸಫಲತೆ ಅನ್ನೋದು ಸಿಗ್ತತಿ, ನಮ್ಮ ಜೀವನಕ್ಕ ಒಂದು ಒಳ್ಳೆ ಅರ್ಥ ಅನ್ನೋದನ್ನ ವಚನ ಸಾಹಿತ್ಯ ತಂದು ಕೊಡ್ತತಿ ಅಂತ ಈ ಮೂಲಕ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.